Azim Premji ದೇಶದ ಅತಿ ಶ್ರೀಮಂತ ಉದ್ಯಮಿಗಳಲ್ಲಿ ಒಬ್ಬರು. ಇವರಿಗೆ ಜಿಪುಣ ಬಿಲಿಯನಿಯರ್ ಅನ್ನೋ ಅಡ್ಡ ಹೆಸರು ಇದೆ. ಅವ್ರ ಕಂಪನಿಯಲ್ಲಿ ಉದ್ಯೋಗಿಗಳು ಫೋಟೋ ಕಾಪಿ ಮಾಡಬೇಕಿದ್ರೆ ಒಂದು ಪೇಜಿನ ಎರಡೂ ಬದಿ ಬಳಸ್ಕೊಳ್ಳೋದು ಕಡ್ಡಾಯ ಅಂತ ವರದಿಯಾಗಿತ್ತು. ಕಂಪನಿಯಲ್ಲಿ ಮೀಟಿಂಗ್ ವೇಳೆ ಉದ್ಯೋಗಿಗಳು ಕಾಫಿ ಮುಗಿಸಿಲ್ಲ ಅನ್ನೋ ಕಾರಣಕ್ಕೆ ಕಾಫಿ ಕಪ್ ಸೈಜನ್ನೇ ಕಡಿಮೆ ಮಾಡಿಬಿಟ್ಟಿದ್ರಂತೆ ಈ Azim Premji. ತನ್ನ ಕಂಪನಿಯಲ್ಲಿ ಬಳಸಲಾಗುವ ಟಾಯ್ಲೆಟ್ ಪೇಪರ್ನ ವೆಚ್ಚ ಕೂಡ ತಿಳಿದಿರುವ ಉದ್ಯಮಿ ಇವರು ಅಂತ ಇವರ ಬಗ್ಗೆ ಹೇಳಲಾಗುತ್ತೆ. ಈಗ ಬ್ಲೂಮ್ಬರ್ಗ್ ಬಿಲಿಯನಿಯರ್ಗಳ ಪಟ್ಟಿಯಲ್ಲಿರುವ Azim Premji ಅವರ ಆಸ್ತಿ ಮೌಲ್ಯ ಕಳೆದ ಮೇ ತಿಂಗಳಲ್ಲಿ ವರದಿಯಾದಂತೆ 1,99,000 ಕೋಟಿ ರೂಪಾಯಿ. ಹಾಗಿದ್ದು ಶ್ರೀಮಂತನಾಗಿರೋದು ತನಗೆ ರೋಮಾಂಚನ ತಂದಿಲ್ಲ ಅಂತ ಹೇಳಿರೋರು ಇದೇ Azim Premji. ಆದ್ರೆ ಈ ವಿಭಿನ್ನ ಬಿಲಿಯನಿಯರ್ Azim Premji ಎಲ್ಲಿ ಜಿಪುಣ, ಎಲ್ಲಿ ಧಾರಾಳಿ ಅಂತ ನಾವು ತಿಳಿದಿರಬೇಕಾಗಿದ್ದು ಬಹಳ ಮುಖ್ಯ. ವ್ಯರ್ಥ ವಿಲಾಸ ವೈಭವಕ್ಕೆ ಖರ್ಚು ಮಾಡೋದ್ರಲ್ಲಿ ಇವರೆಷ್ಟು ಜಿಪುಣರೋ ಪರೋಪಕಾರದಲ್ಲಿ ಅಷ್ಟೇ ಹೃದಯ ವೈಶಾಲ್ಯ ತೋರಿಸಿದವರು ಈ Azim Premji. ತಮ್ಮ ದಾನಗಳ ಮೂಲಕ ಸಾವಿರಾರು ಕುಟುಂಬಗಳ ಜೀವನ ರೂಪಿಸುವಲ್ಲಿ Azim Premji ಪಾತ್ರ ಬಹಳ ದೊಡ್ಡದು. ದೇಶದಲ್ಲಿ ಅತ್ಯಂತ ಶ್ರೀಮಂತ ಉದ್ಯಮಿಗಳು ತಮ್ಮ ಐಷಾರಾಮಿ ಜೀವನಕ್ಕಾಗಿ, ತಮ್ಮ ವಿಲಾಸಿ ಕಾರುಗಳು, ಖಾಸಗಿ ವಿಮಾನಗಳಿಗಾಗಿ, ತಮ್ಮ ಅರಮನೆಗಳಿಗಾಗಿ, ಅದರಲ್ಲಿರುವ ಆಳುಕಾಳುಗಳಿಗಾಗಿ, ತಮ್ಮ ಸಾವಿರಾರು ಕೋಟಿ ಖರ್ಚಿನ ಮದುವೆಗಳಿಗಾಗಿ ಚರ್ಚೆಯಲ್ಲಿರುವಾಗ Azim Premji ಬೇರೊಂದು ವಿಚಾರದಿಂದ ಈಗ ಚರ್ಚೆಯಲ್ಲಿದ್ದಾರೆ. ರಾಜ್ಯದಲ್ಲಿ Azim Premji Foundation ಸಹಭಾಗಿತ್ವದಲ್ಲಿ ಸರ್ಕಾರಿ ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ವಾರದಲ್ಲಿ 6 ದಿನ ಪೂರಕ ಪೌಷ್ಟಿಕ ಆಹಾರ ನೀಡುವ ಕಾರ್ಯಕ್ರಮವನ್ನ ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದ್ರು. ಮಾನಸಿಕ ಆರೋಗ್ಯ ಮತ್ತು ಉತ್ತಮ ಶಿಕ್ಷಣಕ್ಕೆ ಗುಣಮಟ್ಟದ ಆಹಾರ ಮುಖ್ಯ. ಉಪಾಹಾರ ಇಲ್ಲದೆ ಶಾಲೆಗೆ ಬಂದು ಊಟ ಇಲ್ಲದೆ ಮಧ್ಯಾಹ್ನದವರೆಗೂ ಶಾಲೆಯಲ್ಲಿರುವ ಮಕ್ಕಳನ್ನ ನಾನು ನೋಡಿದ್ದೀನಿ. ಹೀಗಾಗಿ ವಾರದಲ್ಲಿ 2 ದಿನ ಊಟ ಮತ್ತು ಮೊಟ್ಟೆ ಕೊಡೋಕೆ ಮುಂದಾದ್ವಿ. ಈಗ Azim Premji Foundation ಅವರು ವಾರದಲ್ಲಿ 4 ದಿನ ಮಕ್ಕಳಿಗೆ ಮೊಟ್ಟೆ ನೀಡೋಕೆ ಮತ್ತು ಪೂರಕ ಪೌಷ್ಟಿಕ ಆಹಾರ ಒದಗಿಸುವ ಪುಣ್ಯದ ಕಾರ್ಯಕ್ಕೆ ಸರ್ಕಾರದ ಜೊತೆಗೆ ಕೈ ಜೋಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ಹೇಳಿದ್ದಾರೆ. Azim Premji ಕೈ ಜೋಡಿಸಿದ್ರಿಂದ ಈಗ ಪೂರ್ವ ಪ್ರಾಥಮಿಕ ಹಂತದಿಂದ 10ನೇ ತರಗತಿವರೆಗಿನ ಸರ್ಕಾರಿ ಶಾಲಾ ಮಕ್ಕಳಿಗೆ 2 ದಿನಗಳ ಬದಲಿಗೆ ವಾರದ 6 ದಿನ ಬಿಸಿಯೂಟದ ಜೊತೆ ಮೊಟ್ಟೆ ಸಿಗಲಿದೆ. ಇದಕ್ಕಾಗಿ ಮುಂದಿನ 3 ವರ್ಷಗಳವರೆಗೆ Azim Premji Foundation 1,500 ಕೋಟಿ ರೂಪಾಯಿಯನ್ನ ಕೊಡಲಿದೆ. ಯಾವ ವಿಚಾರಗಳಿಗಾಗಿ ಚರ್ಚೆಯಲ್ಲಿರಬೇಕು ಅಂತ ಪ್ರತಿದಿನ ಅಥವಾ ಪ್ರತಿ ಗಂಟೆಗೆ ಕೋಟಿ ಕೋಟಿ ಗಳಿಸುವ ಹಾಗೆ ಅದನ್ನ ಖರ್ಚು ಮಾಡುವ ಉದ್ಯಮಿಗಳು ಅಜೀಂ ಪ್ರೇಮ್ಜಿಯಿಂದ ಕಲಿತುಕೊಳ್ಬೇಕು. Azim Premji ಇತ್ತೀಚಿನ ವರ್ಷಗಳಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಮಹತ್ತರ ಕೊಡುಗೆ ನೀಡಿದ್ದಾರೆ. ಕರ್ನಾಟಕದಲ್ಲಿ Azim Premji Foundation ಒಂದು ವಿಶ್ವವಿದ್ಯಾನಿಲಯ ತೆರೆದಿರೋದಲ್ಲದೆ ದೇಶಾದ್ಯಂತ ನೂರಾರು ವಿದ್ಯಾಸಂಸ್ಥೆಗಳನ್ನ ಪೋಷಿಸ್ತಾ ಬಂದಿದೆ. ವಿಶೇಷವಾಗಿ ರಾಜ್ಯದ ಹಾಗೂ ದೇಶದ ವಿವಿಧೆಡೆಗಳ ತೀರಾ ಹಿಂದುಳಿದ ಪ್ರದೇಶಗಳಲ್ಲಿ Azim Premji Foundation ಶಿಕ್ಷಣ, ಆರೋಗ್ಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತೆ. 2013ರಲ್ಲಿ ಗಿವಿಂಗ್ ಪ್ಲೆಡ್ಜ್ಗೆ ಸಹಿ ಹಾಕುವ ಮೂಲಕ ತಮ್ಮ ಸಂಪತ್ತಿನ ಅರ್ಧದಷ್ಟು ಭಾಗವನ್ನ ದಾನ ಮಾಡೋಕೆ ನಿರ್ಧರಿಸಿದ್ರು Azim Premji. ಭಾರತದಲ್ಲಿ ಶಿಕ್ಷಣದ ಮೇಲೆ ಗಮನ ಕೇಂದ್ರೀಕರಿಸಿದ ಅಜೀಂ ಪ್ರೇಮ್ಜಿ ಫೌಂಡೇಶನ್ಗೆ 220 ಕೋಟಿ US dollar ಅಂದ್ರೆ ಅವತ್ತಿನ 15,000 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ದೇಣಿಗೆಯೊಂದಿಗೆ ಪ್ರೇಮ್ಜಿ ಈ ದೇಣಿಗೆ ಅಭಿಯಾನವನ್ನ ಆರಂಭಿಸಿದ್ರು. 2019ರಲ್ಲಿ ಅವರು ದಾನದಲ್ಲಿ ದೊಡ್ಡ ಮೊತ್ತವನ್ನ ನೀಡಿದ ನಂತರ ಫೋರ್ಬ್ಸ್ ಇಂಡಿಯಾ ಶ್ರೀಮಂತರ ಪಟ್ಟಿಯಲ್ಲಿ 2ನೇ ಸ್ಥಾನದಿಂದ 17ನೇ ಸ್ಥಾನಕ್ಕೆ ಇಳಿದಿದ್ರು. ಆದರೆ ಹೃದಯ ಶ್ರೀಮಂತಿಕೆಯಲ್ಲಿ ಭಾರತದಲ್ಲೇ ಅತಿ ಶ್ರೇಷ್ಠರ ಪಟ್ಟಿಯಲ್ಲಿ ಅಗ್ರಗಣ್ಯರು ಪ್ರೇಮ್ಜಿ. ಭಾರತ ಸರ್ಕಾರದ 2ನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಪದ್ಮವಿಭೂಷಣಕ್ಕೆ ಪಾತ್ರರಾಗಿರುವ ಪ್ರೇಮ್ಜಿ ವಿಶ್ವದ ಅತ್ಯಂತ ಉದಾರಿಗಳು, ದಾನಿಗಳು ಹಾಗೂ ಲೋಕೋಪಕಾರಿಗಳ ಹಲವು ಪಟ್ಟಿಗಳಲ್ಲಿ ಸ್ಥಾನ ಪಡೆದಿದ್ದಾರೆ. Azim Premji ದಾನಗಳ ಪಟ್ಟಿ ಮುಗಿಯದಷ್ಟಿದೆ. ಕೋವಿಡ್ ಸಮಯದಲ್ಲೂ ಇವರು ಅತಿ ಹೆಚ್ಚು ಚರ್ಚೆಯಲ್ಲಿದ್ದರು. ಕೋವಿಡ್-19 ಸಾಂಕ್ರಾಮಿಕದ ಸಮಯದಲ್ಲಿ ಪ್ರೇಮ್ಜಿಯವರ ವಿಪ್ರೋ ದೇಶದಲ್ಲಿ ಆರೋಗ್ಯ ಮತ್ತು ಮಾನವೀಯ ಬಿಕ್ಕಟ್ಟನ್ನ ನಿಭಾಯಿಸೋಕೆ 1125 ಕೋಟಿ ರೂಪಾಯಿ ದೇಣಿಗೆ ನೀಡಿತ್ತು. ಆರ್ಥಿಕ ವರ್ಷ 2020 ಮತ್ತು ಆರ್ಥಿಕ ವರ್ಷ 2021ರಲ್ಲಿ ಪ್ರೇಮ್ಜಿ ಹುರುನ್ ಇಂಡಿಯಾ ಉದಾರ ದಾನಿಗಳ ಪಟ್ಟಿಯಲ್ಲಿ ಅತ್ಯಂತ ಉದಾರ ಭಾರತೀಯರಾಗಿ ಹೊರಹೊಮ್ಮಿದ್ರು. ಉದಾರ ದಾನಿಗಳ ಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆದಿದ್ರು. 2022ರಲ್ಲಿ ಮತ್ತು 2023ರಲ್ಲಿ ಎರಡನೇ ಸ್ಥಾನದಲ್ಲಿದ್ದವರು. ಆ ಎರಡೂ ವರ್ಷ HCLನ ಅಧ್ಯಕ್ಷ ಶಿವ್ ನಾಡರ್ ಅವರು ಅಗ್ರಸ್ಥಾನದಲ್ಲಿದ್ದರು. ಆರ್ಥಿಕ ವರ್ಷ 2020ರಲ್ಲಿ ಅವರು ದಿನಕ್ಕೆ 22 ಕೋಟಿ ರೂಪಾಯಿ ಅಂದ್ರೆ ವರ್ಷಕ್ಕೆ 7,904 ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿದ್ರು. ಆರ್ಥಿಕ ವರ್ಷ 2021ರಲ್ಲಿ ಪ್ರೇಮ್ಜಿ ದಿನಕ್ಕೆ 27 ಕೋಟಿ ರೂಪಾಯಿ ಅಂದ್ರೆ ವರ್ಷಕ್ಕೆ 9,713 ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿದ್ರು. 2022ರಲ್ಲಿ 484 ಕೋಟಿ ರೂಪಾಯಿ ದಾನ ಮಾಡಿದ್ರು. 2023ರಲ್ಲಿ 1,774 ಕೋಟಿ ರೂಪಾಯಿಯನ್ನ ದಾನ ಮಾಡಿದ್ರು. 2010ರಲ್ಲಿ ಅವರು ಏಷ್ಯಾ ವೀಕ್ನ ವಿಶ್ವದ 20 ಅತ್ಯಂತ ಪ್ರಭಾವಿ ಪುರುಷರ ಪಟ್ಟಿ ಸೇರಿದ್ರು. 2004ರಲ್ಲಿ ಮತ್ತು 2011ರಲ್ಲಿ ಟೈಮ್ ಮ್ಯಾಗಝಿನ್ ನಿಂದ 100 ಅತ್ಯಂತ ಪ್ರಭಾವಿ ವ್ಯಕ್ತಿಗಳಲ್ಲಿ ಅವರನ್ನ ಪಟ್ಟಿ ಮಾಡಲಾಗಿದೆ. ವರ್ಷಗಳಿಂದ ಅವರು ನಿರಂತರವಾಗಿ ವಿಶ್ವದ 500 ಅತ್ಯಂತ ಪ್ರಭಾವಿ ಮುಸ್ಲಿಮರ ಪಟ್ಟಿಯಲ್ಲಿ ಒಬ್ಬರಾಗಿದ್ದಾರೆ. ದೇಶ ವಿಭಜನೆಯ ವೇಳೆ ಮೊಹಮ್ಮದ್ ಅಲಿ ಜಿನ್ನಾ ಅವರೇ ಸ್ವತಃ ಪಾಕಿಸ್ತಾನಕ್ಕೆ ಬರೋಕೆ ಆಹ್ವಾನಿಸಿದ್ರು. Azim Premji ಅವರ ಕುಟುಂಬ ತಮ್ಮ ಎಲ್ಲ ಸಂಪತ್ತಿನ ಜೊತೆ ಭಾರತದಲ್ಲೇ ಉಳಿದುಕೊಳ್ಳೋಕೆ ತೀರ್ಮಾನಿಸಿತ್ತು. ಈಗ Azim Premji ಉದ್ಯಮ ಕ್ಷೇತ್ರದಲ್ಲಿ ಮಾಡಿರುವ ಅಸಾಧಾರಣ ಸಾಧನೆಗಳದ್ದೇ ಒಂದು ಕಥೆಯಾದ್ರೆ, ಅವರು ಹಾಗೂ ಅವರ ಪತ್ನಿ ಯಾಸ್ಮಿನ್ ಪ್ರೇಮ್ಜಿ ಅವರ ಸೇವಾ ಚಟುವಟಿಕೆಗಳು ಎಲ್ಲರಿಗೂ ಪ್ರೇರಣಾದಾಯಕ. ಅಜೀಂ ಪ್ರೇಮ್ಜಿಗಳಂತಹ ಉದ್ಯಮಿಗಳ ಸಂಖ್ಯೆ ಇನ್ನೂ ಹೆಚ್ಚಲಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.